ತಮ್ಮದೇ ರಾಜ್ಯದಲ್ಲಿ ಸಾವಿರಾರು ಜನರ ಮತದಾನದ ಹಕ್ಕನ್ನ ಕಸಿದುಕೊಳ್ಳೋದ್ರ ಬಗ್ಗೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಯಾಕೆ ಮೌನವಾಗಿದ್ದಾರೆ? ಚುನಾವಣಾ ಆಯೋಗ ಪೌರತ್ವ ಪರಿಶೀಲಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ್ರೆ ಅದು ಮತದಾರರಿಂದ ಪೌರತ್ವ ದಾಖಲೆಗಳನ್ನ ಯಾವ ಆಧಾರದ ಮೇಲೆ ಕೇಳ್ತಾ ಇದೆ? ದಾಖಲೆಗಳನ್ನ ಸಲ್ಲಿಸೋದಿಕ್ಕೆ ವಿಫಲರಾದವರು ಮತದಾನದ ಹಕ್ಕನ್ನ ಕಳೆದುಕೊಳ್ತಾರೆ. ಹಾಗಿದ್ರೆ ಮತದಾನದ ಹಕ್ಕು ಕಳೆದುಕೊಂಡ್ರೆ ಅಂಥವರಿಗೆ ನ್ಯಾಯದ ದಾರಿಗಳೇನು? ಹಾಗಾದ್ರೆ ಬಿಹಾರದ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ಸದ್ದಿಲ್ಲದೆ ಎನ್ ಆರ್ ಸಿ ಆಗಿ ಪರಿವರ್ತಿಸುವಂತಹ ಆಟ ನಡೀತಾ ಇದೆಯಾ? ಚುನಾವಣಾ ಆಯೋಗ ತನ್ನ ನಿಲುವನ್ನ ಸ್ಪಷ್ಟಪಡಿಸೋದಿಕ್ಕೆ ಯಾಕೆ ಮುಂದೆ ಬರ್ತಾ ಇಲ್ಲ? ಬಿಹಾರದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ಇಡೀ ದೇಶದಲ್ಲಿ ಕಳವಳಕ್ಕೆ ಕಾರಣ ಆಗಿರುವಾಗ ಅಲ್ಲಿನ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಈ ಬಗ್ಗೆ ಅವ್ರ ಮಾತೇ ವರದಿ ಆಗ್ತಾ ಇಲ್ಲ ಯಾಕೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಿಹಾರದ ಮತದಾರರು ಪೌರತ್ವ ಪ್ರಮಾಣ ಪತ್ರ ಸಲ್ಲಿಸಬೇಕು ಅನ್ನುವಂಥ ವಿಷಯ ಈಗ ದೊಡ್ಡದಾಗ್ತಾ ಇದೆ. ಚುನಾವಣಾ ಆಯೋಗದ ಈ ಅಭಿಯಾನದ ವಿರುದ್ಧ ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎ ಡಿ ಆರ್ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದೆ. ಲಕ್ಷಾಂತರ ಜನರ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ಅಳಿಸಲಾಗುತ್ತೆ ಅಂತ ಹೇಳಲಾಗಿದೆ. ಚುನಾವಣಾ ಆಯೋಗ ಪೌರತ್ವ ಪರಿಶೀಲಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ವತಃ ನಿರ್ಧಾರ ತೆಗೆದುಕೊಂಡಿದೆ ಅನ್ನುವಂಥ ಸುದ್ದಿ ಎಕನಾಮಿಕ್ ಟೈಮ್ಸ್ನಲ್ಲಿ ಪ್ರಕಟ ಆಗಿದೆ. ಹಾಗಾದ್ರೆ ಬಿಹಾರದಲ್ಲಿ ಚುನಾವಣಾ ಆಯೋಗ ಹೇಗೆ ಪೌರತ್ವವನ್ನು ಪರಿಶೀಲಿಸುತ್ತೆ? ಪೌರತ್ವ ಸಾಬೀತುಪಡಿಸೋದಿಕ್ಕೆ ಹೇಗದು ಪ್ರಮಾಣ ಪತ್ರಗಳನ್ನ ಕೇಳೋದಿಕ್ಕೆ ಸಾಧ್ಯ ಇದೆ? ಈ ಪ್ರಶ್ನೆ ಬಗ್ಗೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಯಾವುದೇ ಪತ್ರಿಕಾಗೋಷ್ಠಿಯನ್ನ ನಡೆಸಿಲ್ಲ. ಅವರು ಸಾರ್ವಜನಿಕರ ನಡುವೆ ಬಂದು ಪ್ರಶ್ನೆಗಳಿಗೆ ಉತ್ತರಿಸಬೇಕಲ್ವಾ? ಇನ್ನು ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಎಲ್ಲಿದ್ದಾರೆ? ಸರ್ಕಾರ ಅವ್ರ ನಿಯಂತ್ರಣದಲ್ಲಿ ಇಲ್ವಾಗಿದೆಯಾ? ಹಾಗಿದ್ರೆ ಎಲ್ಲಾನು ಸರಿಯಾಗಿದ್ರೆ, ನಿತೀಶ್ ಅವರ ನಿಯಂತ್ರಣವನ್ನ ಹೊಂದಿದ್ರೆ ಚುನಾವಣೆಗೆ ಇನ್ನೇನ್ ಕೇವಲ ಮೂರು ತಿಂಗಳ ಮೊದಲು ಚುನಾವಣಾ ಆಯೋಗ ಇದನ್ನೆಲ್ಲ ಯಾಕೆ ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆಗೆ ಯಾಕೆ ಅವ್ರು ಮೌನವಾಗಿದ್ದಾರೆ? ಅವರ ರಾಜ್ಯದ ಜನರನ್ನ ಪೌರತ್ವ ಪ್ರಮಾಣ ಪತ್ರ ಕೇಳಲಾಗ್ತಾ ಇದೆ, ಆದ್ರೆ ಸಿಎಂ ನಿತೀಶ್ ಕುಮಾರ್ ಅವರು ಸುಮ್ಮನೆ ಇದ್ದಾರೆ. ನಿತೀಶ್, ಮೋದಿ ಮತ್ತೆ ಅಮಿತ್ ಶಾ ಬಡವರ ಹೆಸರುಗಳನ್ನ ಅಳಿಸಿ ಹಾಕೋದಿಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಪ್ರಜಾತಂತ್ರದ ತಾಯಿಯಾದಂತ ಬಿಹಾರದಿಂದಾನೇ ಪ್ರಜಾಪ್ರಭುತ್ವವನ್ನ ಕೊನೆಗೊಳಿಸೋದಿಕ್ಕೆ ಬಯಸ್ತಾರೆ ಅಂತ ತೇಜಸ್ವಿ ಯಾದವ್ ಆರೋಪ ಮಾಡಿದ್ದಾರೆ. ಆದ್ರೆ ಇದು ಸಾಧ್ಯ ಇಲ್ಲ. ಜೂನ್ ಒಂಬತ್ತರಂದು ನಮ್ಮ ಇಡೀ ಮಹಾಗಠಬಂಧನ್ ದೊಡ್ಡ ಪ್ರತಿಭಟನೆಯನ್ನ ನಡೆಸುತ್ತೆ, ಚಕ್ಕಾ ಜಾಮ್ ಇರುತ್ತೆ ಅಂತ ಹೇಳಿದ್ದಾರೆ. ಪ್ರಜಾಪ್ರಭುತ್ವ ಮತ್ತೆ ಸಂವಿಧಾನವನ್ನ ಉಳಿಸೋದಿಕ್ಕೆ ಬಲವಾಗಿ ಹೋರಾಡಬೇಕಾಗಿದೆ, ಬಡವರ ಹಕ್ಕುಗಳನ್ನ ರಕ್ಷಿಸೋದಿಕ್ಕೆ ಹೋರಾಡಬೇಕಾಗಿದೆ, ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ತೇಜಸ್ವಿ ಯಾದವ್ ಕೇಳ್ಕೊಂಡಿದ್ದಾರೆ.
केवल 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 नीतीश जी और मोदी जी और अमित शाह मिल करके गरीबों का नाम कटवाने का काम कर रहे हैं ताकि राज भोगते रहे।
ये लोकतंत्र की जननी है बिहार और लोकतंत्र को यहीं से समाप्त करना चाहते हैं अमित शाह और नरेंद्र मोदी और नीतीश कुमार। ये हरगिज़ नहीं चलेगा। नौ तारीख को हम लोग जो है बड़ी मजबूती के साथ पूरा हमारा महागठबंधन जो है धरना प्रदर्शन करेगा, चक्का जाम करेगा। और इसमें अपील करते हैं कि आप सब लोग मजबूती के साथ लोकतंत्र और संविधान को बचाने का काम कीजिए, गरीब का अधिकार को बचाने की लड़ाई को लड़ने का काम कीजिए।
ನಿತೀಶ್ ನಾಯಕರಾಗಿದ್ರೆ ಆಯೋಗ ಪೌರತ್ವವನ್ನ ಹೇಗೆ ಪರಿಶೀಲಿಸುತ್ತೆ ಅನ್ನೋದ್ರ ಕುರಿತು ಖಂಡಿತವಾಗಿಯೂ ಪ್ರಶ್ನೆ ಮಾಡ್ತಾ ಇದ್ರು. ಆಯೋಗದ ಕೆಲಸ ಪೌರತ್ವವನ್ನ ನೀಡೋದಾಗ್ಲಿ ಅಥವಾ ಅದನ್ನ ಪರಿಶೀಲಿಸೋದಾಗ್ಲಿ ಅಲ್ಲ. ಇಷ್ಟು ದೊಡ್ಡ ಪ್ರಶ್ನೆಯ ಬಗ್ಗೆ ನಿತೀಶ್ ಅವರ ಮೌನ ಅವರ ಆರೋಗ್ಯದ ಬಗ್ಗೆ ಅನುಮಾನವನ್ನ ಮೂಡಿಸುತ್ತೆ. ಚುನಾವಣಾ ಆಯೋಗ ಎಂಟು ಕೋಟಿ ಮತದಾರರನ್ನ ಫಾರ್ಮ್ ಭರ್ತಿ ಮಾಡೋ ಹಾಗೆ ಮಾಡ್ತಾ ಇದೆ ಮತ್ತೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಈ ವಿಷಯದ ಬಗ್ಗೆ ಮೌನ ವಹಿಸಿದ್ದಾರೆ. ಪೌರತ್ವ ಪ್ರಮಾಣ ಪತ್ರಗಳನ್ನ ಕೇಳಾಗ್ತಾ ಇರುವಂತಹ ಈ ಸಮಯದಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಆರೋಗ್ಯ ನಿಯಂತ್ರಣದಲ್ಲಿ ಇದೆಯಾ ಅಥವಾ ಇಲ್ವಾ ಅಂತ ತಿಳಿದುಕೊಳ್ಳುವಂತಹ ಹಕ್ಕು ಬಿಹಾರದ ಜನರಿಗಿದೆ. ಹಲವು ತಿಂಗಳುಗಳಿಂದ ಬಿಹಾರದಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ ಅನ್ನುವಂಥ ಚರ್ಚೆ ನಡೀತಾ ಇದೆ. ಬೇರೊಬ್ರು ನಿರ್ಧಾರವನ್ನು ತೆಗೆದುಕೊಳ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಂಥ ವದಂತಿಗಳನ್ನ ನಿವಾರಿಸೋದಿಕ್ಕೆ ನಿತೀಶ್ ಕುಮಾರ್ ಅವರ ಆರೋಗ್ಯದ ಬಗ್ಗೆ ವಿಶ್ವಾಸಾರ್ಹ ಮಾಹಿತಿ ಹೊರಬರೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಪ್ರತಿಯೊಂದು ಹಳ್ಳಿಯಲ್ಲೂ ಅವ್ಯವಸ್ಥೆ ಇದೆ, ಆದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳ ಸುತ್ತಾನೂ ಮುಖ್ಯಮಂತ್ರಿಯವರು ಕಾಣಿಸೋದಿಲ್ಲ. ಬಿಹಾರ ಹಲವು ತಿಂಗಳುಗಳಿಂದ ನಿಗೂಢವಾಗಿ ಕಾಣ್ತಾ ಇದೆ. ಕೆಲವೊಮ್ಮೆ ನಿತೀಶ್ ಕುಮಾರ್ ಅವರ ಹಿಂದೆಂದೂ ಕಂಡಿರದಂಥ ನಡವಳಿಕೆ ಬಗ್ಗೆ ಚರ್ಚೆ ನಡೆದಿದೆ. ಜುಲೈ ನಾಲ್ಕರಂದು ನಿತೀಶ್ ಕುಮಾರ್ ಅವರ ಟ್ವಿಟರ್ ಹ್ಯಾಂಡಲ್ನಲ್ಲಿ ಪೋಸ್ಟ್ ಮಾಡಲಾಗಿರುವಂತಹ ಚಿತ್ರಗಳನ್ನ ನೋಡಿದ್ರೆ ನಿತೀಶ್ ಕುಮಾರ್ ಸಕ್ರಿಯರಾಗಿದ್ದಾರೆ. ಅವರು ಜನರನ್ನ ಭೇಟಿಯಾಗ್ತಾ ಇದ್ದಾರೆ, ಕಾರ್ಯಕ್ರಮಗಳಿಗೆ ಹಾಜರಾಗ್ತಾ ಇದ್ದಾರೆ. ಪಾಟ್ನಾದ ಗರ್ದಾನಿ ಬಾಗ್ನಲ್ಲಿ ಬಾಪು ಟವರ್ ಉದ್ಘಾಟಿಸ್ತಾ ಇದ್ದಾರೆ, ಹಾಗೆ ಮಕ್ಕಳನ್ನ ಭೇಟಿ ಆಗ್ತಾ ಇದ್ದಾರೆ. ಈ ಎಲ್ಲಾ ಚಿತ್ರಗಳನ್ನ ನಿತೀಶ್ ಕುಮಾರ್ ತುಂಬಾನೇ ಸಕ್ರಿಯರಾಗಿದ್ದಾರೆ ಅಂತ ತೋರಿಸುತ್ತವೆ ಅನ್ನೋದಾದ್ರೆ ಅವರ ಆರೋಗ್ಯ ನಿಯಂತ್ರಣದಲ್ಲಿದೆ. ಹೀಗಿರುವಾಗ್ಲೂ ಅವರು ಎಂಟು ಕೋಟಿ ಮತದಾರರ ಪೌರತ್ವ ಪರೀಕ್ಷೆ ಮತ್ತೆ ಮತದಾರರ ಪಟ್ಟಿ ಪರಿಶೀಲನೆ ಬಗ್ಗೆ ಹೇಗೆ ಮೌನವಾಗಿರೋದಕ್ಕೆ ಸಾಧ್ಯ? ಎಂಟು ಕೋಟಿ ಮತದಾರರಿಗೆ ಫಾರಂ ಭರ್ತಿ ಮಾಡೋದಕ್ಕೆ ಕೇಳಾಗ್ತಾ ಇರೋದ್ರ ಬಗ್ಗೆ ಮುಖ್ಯಮಂತ್ರಿ ಅವರು ಯಾಕೆ ಮೌನವಾಗಿದ್ದಾರೆ? ಅದೂ ಚುನಾವಣೆಗೆ ಇನ್ನೇನು ಕೇವಲ ಮೂರು ತಿಂಗಳು ಮೊದಲು ಈ ಕೆಲಸವನ್ನ ಒಂದು ತಿಂಗಳು ಒಳಗೆ ಹೇಗೆ ಮಾಡೋದಕ್ಕೆ ಸಾಧ್ಯ ಇದೆ? ಜುಲೈ ಮತ್ತೆ ಆಗಸ್ಟ್ ತಿಂಗಳುಗಳು ಬಿಹಾರದಲ್ಲಿ ಅತಿಯಾದ ಮಳೆ ಮತ್ತೆ ಪ್ರವಾಹದ ಸಮಯ ಅಂತ ವಿರೋಧ ಪಕ್ಷಗಳು ಹೇಳ್ತಾ ಇವೆ. ಎಪ್ಪತ್ಮೂರು ಪರ್ಸೆಂಟ್ ಪ್ರದೇಶ ಪ್ರವಾಹ ಪೀಡಿತ ಆಗತ್ತೆ ಅಂಥ ಸಾಧ್ಯತೆ ಇದೆ. ಪ್ರವಾಹ ಪರಿಸ್ಥಿತಿ ಅವಲೋಕನ ಎದುರಿಸೋದಿಕ್ಕೆ ಸಿದ್ಧತೆ ಎಲ್ಲಾನು ನಡೆದಿವೆ. ಇದೆಲ್ಲದರ ನಡುವೆ ಬಿಹಾರದಲ್ಲಿ ಎಂಟು ಕೋಟಿ ಮತದಾರರ ಪರಿಶೀಲನೆ ಕೆಲಸವನ್ನ ಸಹ ಕೈಗೊಳ್ಳಲಾಗುತ್ತೆ. ಎಲ್ರಿಗೂ ಫಾರಂ ಅನ್ನ ಭರ್ತಿ ಮಾಡುವಂತೆ ಕೇಳಲಾಗ್ತಾ ಇದೆ. ಜನರ ಬಳಿ ಪ್ರಮಾಣ ಪತ್ರಗಳು ಇಲ್ಲ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಕನಿಷ್ಠ ಪಕ್ಷ ಬಿಹಾರದ ಮುಖ್ಯಮಂತ್ರಿ ಈಗಲಾದ್ರೂ ವಿರೋಧ ಪಕ್ಷಗಳು ಎತ್ತಿರುವಂತಹ ಪ್ರಶ್ನೆಗಳು ಸರಿನೋ ಅಥವಾ ಇಲ್ವೋ ಅಂತ ಹೇಳಬೇಕಾಗಿದೆ. ಪ್ರವಾಹದ ಮಧ್ಯ ಮತದಾರರಿಂದ ಪೌರತ್ವ ಪ್ರಮಾಣ ಪತ್ರವನ್ನ ಕೇಳಬಹುದಾ ಅನ್ನೋದಾದ್ರೂ ಅವ್ರು ಹೇಳಬೇಕು. ಕಳೆದ ವರ್ಷ ಲೋಕಸಭೆ ಚುನಾವಣೆಯ ನಂತರ ಆಗಿನ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಅವರು ಇಂಥ ಬಿಸಿಲಿನಲ್ಲಿ ಚುನಾವಣೆ ನಡೆಸೋದು ತಪ್ಪು ಅಂತ ಹೇಳಿದ್ರು. ತೀವ್ರ ಬಿಸಿಲಿನಲ್ಲಿ ಚುನಾವಣೆ ನಡೆಸೋದು ತಪ್ಪು ಅನ್ನೋದಾದ್ರೆ ಬಿಹಾರದಲ್ಲಿ ಈಗ ಪ್ರವಾಹ ಪರಿಸ್ಥಿತಿಯಲ್ಲಿ ಪೌರತ್ವ ಪರಿಶೀಲಿಸುವಂತಹ ಕೆಲಸವನ್ನ ಹೇಗೆ ಪೂರ್ಣಗೊಳಿಸಬಹುದು ಹಾಗಾದ್ರೆ?
तो हमारी इसकी बार की तीन लर्निंग है, ये भी हम अपफ्रंट एडमिट करते हैं।
चुनाव हमें कम से कम कम से कम एक महीने पहले खत्म कर देना चाहिए, इतनी गर्मी में नहीं जाना चाहिए। This is one learning for us which we want to keep for us. बहुत बड़ा चुनाव है, बहुत फोर्सेज लगती हैं, बहुत मूवमेंट है, हम इससे समय को कम नहीं कर सकते, लेकिन पहले कर सकते हैं, इतनी गर्मी में नहीं करना चाहिए। This is first learning for us.
ಈಗಿನ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಇದ್ರ ಬಗ್ಗೆ ಹೇಳಬೇಕು. ಮುಖ್ಯ ಚುನಾವಣಾ ಆಯುಕ್ತರು ಇಷ್ಟು ದೊಡ್ಡ ಪ್ರಚಾರದ ಕುರಿತು ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಲಿಲ್ಲ. ಚುನಾವಣಾ ಆಯೋಗ ಯಾವುದೇ ಪಕ್ಷಕ್ಕೆ ಸೇರಿದ್ದಲ್ಲ, ಅದು ಮೌನವಾಗಿರೋದಕ್ಕೆ ಏನ್ ಕಾರಣ ಹಾಗಿದ್ರೆ? ಸಾರ್ವಜನಿಕರ ವಿರೋಧ ಪಕ್ಷದ ಹಲವು ಪ್ರಶ್ನೆಗಳಿವೆ. ತೇಜಸ್ವಿ ಯಾದವ್ ಅವರು ಕೂಡ ದೀರ್ಘ ಪ್ರಶ್ನೆಗಳನ್ನ ಕೇಳಿದ್ದಾರೆ. ವಿರೋಧ ಪಕ್ಷದ ನಾಯಕರು ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಮುಖ್ಯ ಚುನಾವಣಾ ಅಧಿಕಾರಿಯನ್ನ ಭೇಟಿಯಾದ್ರು. ಈಗ ಚುನಾವಣಾ ಆಯೋಗ ಈ ಪ್ರಶ್ನೆಗಳ ಬಗ್ಗೆ ಏನ್ ಹೇಳುತ್ತೆ? ಇದೆಲ್ಲಾನು ಈ ದೇಶ ಒಂದು ವ್ಯವಸ್ಥೆಯ ಮೂಲಕ ಕಾರ್ಯನಿರ್ವಹಿಸುತ್ತೆ ಅನ್ನೋದ್ರ ಮೇಲೇನೆ ಅವಲಂಬಿತ ಆಗಿದೆ. ಪ್ರತಿಯೊಂದು ಸಂಸ್ಥೆ ಮತ್ತೆ ಸಂಸ್ಥೆಯಲ್ಲಿ ಕುಳಿತಿರುವಂತಹ ಪ್ರತಿಯೊಬ್ಬ ಸಾಂವಿಧಾನಿಕ ವ್ಯಕ್ತಿ ಸಾರ್ವಜನಿಕರಿಗೆ ಜವಾಬ್ದಾರರಾಗಿರ್ತಾರೆ. ಅವರು ಉತ್ತರವನ್ನ ನೀಡಬೇಕಾಗತ್ತೆ, ಮತ್ತೆ ಆಗ್ಲೇ ಜನರ ಸ್ಥಿತಿ ಸುರಕ್ಷಿತವಾಗಿರತ್ತೆ. ಹೀಗಾಗದೆ ಹೋದ್ರೆ ಜನರ ಕಥೆ ಏನಾಗಬೇಕು? ಜೂನ್ ಇಪ್ಪತ್ನಾಲ್ಕರ ಚುನಾವಣಾ ಆಯೋಗದ ಪತ್ರಿಕಾ ಟಿಪ್ಪಣಿಯಲ್ಲಿ ಷರತ್ತು ಐದು ಬಿ ಅಲ್ಲಿ ಹೇಳಲಾಗಿರೋ ಪ್ರಕಾರ ಚುನಾವಣಾಧಿಕಾರಿ ಅಥವಾ ಸಹಾಯಕ ಇ ಆರ್ ಒ ಯಾವುದೇ ಕಾರಣಕ್ಕಾಗಿ ಯಾರ ಮೇಲಾದರೂ ಅನುಮಾನ ಬಂದ್ರೆ ಅವರು ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲಿಸಿಕೊಂಡು ಕ್ರಮವನ್ನ ಕೈಗೊಳ್ಳಬಹುದು. ಅಂಥ ವ್ಯಕ್ತಿಗೆ ಅಧಿಕಾರಿ ಶೋಕಾಸ್ ನೋಟಿಸ್ ಅನ್ನ ಕಳಿಸಬಹುದು. ಅವ್ರ ಹೆಸರನ್ನ ಮತದಾರರ ಪಟ್ಟಿಯಿಂದ ಯಾಕೆ ತೆಗೆದು ಹಾಕಬಾರ್ದು ಅಂತ ಕೇಳಬಹುದು. ಕ್ಷೇತ್ರ ವಿಚಾರಣೆ ನಡೆಸಿದ ನಂತರ ಇ ಆರ್ ಒ ಅಥವಾ ಸಹಾಯಕ ಇ ಆರ್ ಒ ಅಂಥ ವ್ಯಕ್ತಿಯ ಹೆಸರನ್ನ ಪಟ್ಟಿಯಲ್ಲಿ ಸೇರಿಸಬಹುದಾ ಅಥವಾ ಇಲ್ವಾ ಅನ್ನೋದನ್ನ ನಿರ್ಧಾರ ಮಾಡ್ತಾರೆ. ಪ್ರತಿಯೊಂದು ಸಂದರ್ಭದಲ್ಲೂ ಅಧಿಕಾರಿ ಮೌಖಿಕ ಆದೇಶವನ್ನ ಸಹ ನೀಡ್ತಾರೆ. ಇದಲ್ಲದೆ ಇ ಆರ್ ಒ ಯಾರಾದ್ರೂ ವಿದೇಶಿಯರು ಅಂತ ಅನುಮಾನಿಸಿದ್ರೆ ಪೌರತ್ವ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರ ಅಡಿಯಲ್ಲಿ ಸಂಬಂಧಿಸಿದಂಥ ಅಧಿಕಾರಿಗಳಿಗೆ ಅದನ್ನು ವರದಿ ಮಾಡಬಹುದು. ಈ ಎಲ್ಲ ಅಧಿಕಾರಿಗಳನ್ನ ಜನಪ್ರಾತಿನಿಧ್ಯ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತರ ಅಡಿಯಲ್ಲಿ ಒದಗಿಸಲಾಗಿದೆ. ಈ ನಿಬಂಧನೆ ದೇಶದ ಬಡ ಮತ್ತೆ ಹಿಂದುಳಿದ ಜನರ ಭವಿಷ್ಯವನ್ನ ಸ್ಥಳೀಯ ಅಧಿಕಾರಿಗಳ ಕೈಯಲ್ಲಿ ಇರಿಸುತ್ತೆ ಅಂತ ತಜ್ಞರು ಎಚ್ಚರಿಸ್ತಾ ಇದ್ದಾರೆ. ಯಾವುದೇ ಅಧಿಕಾರಿಗೆ ಯಾವುದೇ ನಾಗರಿಕರನ್ನ ಅನುಮಾನಿಸುವಂತಹ ಒಂದು ಅಧಿಕಾರ ಇರುತ್ತೆ. ಅಂದ್ರೆ ಈ ವಿಷಯ ಕೇವಲ ಮತದಾರರ ಪಟ್ಟಿಯಲ್ಲಿರೋದು ಅಥವಾ ಮತದಾನದ ಹಕ್ಕಿಗೆ ಸೀಮಿತ ಆಗಿಲ್ಲ. ಜನರ ಪೌರತ್ವವನ್ನ ನಿರ್ಧರಿಸುವಂತ ಅವಕಾಶ ಚುನಾವಣಾ ಆಯೋಗದ ಆದೇಶದಲ್ಲಿ ಆರಂಭದಿಂದ ಕೂಡ ಇತ್ತು. ಆದ್ರೆ ಎಕನಾಮಿಕ್ ಟೈಮ್ಸ್ನ ಅನುಭೂತಿ ಬಿಷ್ಣೋಯ್ ವರದಿ ಚುನಾವಣಾ ಆಯೋಗ ಪೌರತ್ವ ಪ್ರಮಾಣ ಪತ್ರವನ್ನ ಕೇಳಬಹುದಾ ಅನ್ನುವಂಥ ಚರ್ಚೆಯನ್ನ ಎತ್ತತ್ತೆ. ಬಿಹಾರ ಪರಿಷ್ಕರಣಾ ಸಮಿತಿ ಈಗ ಪೌರತ್ವ ಪ್ರಮಾಣೀಕರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ಹೇಳಲಾಗಿದೆ. ಚುನಾವಣಾ ಆಯೋಗ ದಶಕಗಳಿಂದ ಅಂಥ ಕ್ರಮದಿಂದ ದೂರ ಇತ್ತು. ಅದು ಗೃಹ ಸಚಿವಾಲಯದ ಕೆಲಸ. ಆಯೋಗ ಕರಡು ಮತದಾರರ ಪಟ್ಟಿಯ ಆಧಾರದ ಮೇಲೆ ಮಾತ್ರನೇ ಕಾರ್ಯನಿರ್ವಹಿಸ್ತಾ ಇತ್ತು. ಸುಪ್ರೀಂ ಕೋರ್ಟ್ ಕಾಲ ಕಾಲಕ್ಕೆ ಇಂಥ ಅನೇಕ ನಿರ್ಧಾರಗಳನ್ನ ನೀಡಿದೆ ಅಂತ ಅನುಭೂತಿ ಬಿಷ್ಣೋಯ್ ಎಲ್ಲಾ ಪುರಾವೆಗಳೊಂದಿಗೆ ಹೇಳಿದ್ದಾರೆ. ಆ ನಿರ್ಧಾರಗಳು ಆಯೋಗಕ್ಕೆ ಕೆಲವು ಮಿತಿಗಳನ್ನು ಸಹ ನಿಗದಿಪಡಿಸಿದೆ.
ಇನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದಂಥ ಎರಡು ಪ್ರಕರಣಗಳನ್ನು ನಾವಿಲ್ಲಿ ಗಮನಿಸಬೇಕು. ಎಲ್ಲಾ ಜಿಲ್ಲಾಧಿಕಾರಿಗಳು ಪೊಲೀಸ್ ಪರಿಶೀಲನೆ ಮೂಲಕ ಯಾರಾದರೂ ವಿದೇಶಿಯರು ಅಂತ ನಿರ್ಧಾರ ಮಾಡಬಹುದು, ಮತ್ತೆ ಚುನಾವಣಾಧಿಕಾರಿ ವಿದೇಶಿ ಪ್ರಜೆಯನ್ನ ಗುರುತಿಸಿ ಅವರನ್ನ ಮತದಾರರ ಪಟ್ಟಿಯಿಂದ ತೆಗೆದು ಹಾಕಬಹುದು ಅಂತ ಆಯೋಗ ಆದೇಶಿಸಿತ್ತು. ಆಯೋಗದ ಈ ಆದೇಶಗಳ ಅಡಿಯಲ್ಲಿ ಗ್ರೇಟರ್ ಮುಂಬೈನಲ್ಲಿ ಒಂದು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಜನರನ್ನ ತಮ್ಮ ಪೌರತ್ವದ ಪುರಾವೆಗಳನ್ನು ಒದಗಿಸೋದಕ್ಕೆ ಕೇಳಲಾಯಿತು. ಅದೇ ಸಮಯದಲ್ಲಿ ಮತ್ತೊಂದು ಪ್ರಕರಣದಲ್ಲಿ ದೆಹಲಿಯ ಪಹರ್ಗಂಜ್ನಲ್ಲಿ ಬಿಹಾರ ಮತ್ತು ಉತ್ತರ ಪ್ರದೇಶದಿಂದ ವಲಸೆ ಬಂದವರ ಪೌರತ್ವ ಪ್ರಮಾಣಗಳನ್ನ ಇ ಆರ್ ಒ ತಿರಸ್ಕರಿಸಿತು. ಈ ಎರಡೂ ಪ್ರಕರಣಗಳು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಡೆದವು. ಜನರು ಸುಪ್ರೀಂ ಕೋರ್ಟ್ ಮೊರೆ ಹೋದಾಗ ನ್ಯಾಯಾಲಯ ಆಯೋಗದ ಎರಡೂ ಆದೇಶಗಳನ್ನು ರದ್ದುಗೊಳಿಸಿತು. ಸಾವಿರದ ಒಂಬೈನೂರ ತೊಂಬತ್ತೈದರ ಸುಪ್ರೀಂ ಕೋರ್ಟ್ನ ಆದೇಶವನ್ನ ತೋರಿಸಿ ಎರಡ್ ಸಾವಿರದ ಮೂರರ ಪಟ್ಟಿಯಲ್ಲಿ ನಮ್ಮ ಹೆಸರುಗಳನ್ನ ಪರಿಶೀಲಿಸಿದ್ದೀರಿ ಮತ್ತೆ ಸೇರಿಸಿದ್ದೀರಿ ಅಂತ ಚುನಾವಣಾ ಆಯೋಗವನ್ನ ಕೇಳಿದ್ರೆ ಏನಾಗತ್ತೆ? ನಾವು ಕೂಡ ಹಲವು ಬಾರಿ ಮತ ಚಲಾಯಿಸಿದ್ದೀವಿ, ಹಾಗೆ ಸರ್ಕಾರವನ್ನ ಆಯ್ಕೆ ಮಾಡಿದ್ದೀವಿ, ಹಾಗಾದ್ರೆ ನೀವು ಈಗ ನನ್ನ ಪೌರತ್ವವನ್ನು ಸಾಬೀತುಪಡಿಸೋದಕ್ಕೆ ಹೇಗೆ ಕೇಳ್ತೀರಿ ಅನ್ನುವಂಥ ಪ್ರಶ್ನೆಗೆ ಆಯೋಗದ ಬಳಿ ಉತ್ತರ ಇರೋದಿಲ್ಲ. ಇದೆ ಅನ್ನೋದಾದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನ ಹೇಳಬೇಕು. ಇಷ್ಟೇ ಅಲ್ಲ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿನೇ ಸುಪ್ರೀಂ ಕೋರ್ಟ್ ಮತದಾರರ ಪಟ್ಟಿಯಿಂದ ಯಾರದೇ ಹೆಸರನ್ನ ತಪ್ಪಾದ ರೀತಿಯಲ್ಲಿ ತೆಗೆದು ಹಾಕಲಾಗದು ಅಂತ ಹೇಳ್ತು. ಇದಕ್ಕಾಗಿ ವ್ಯವಸ್ಥೆಗಳನ್ನ ಮಾಡ್ತಾ ಯಾವುದೇ ವ್ಯಕ್ತಿಗೆ ನೋಟಿಸನ್ನ ಕಳಿಸೋ ಮೊದಲು ಹಳೆಯ ಮತದಾರರ ಪಟ್ಟಿ ಮತ್ತೆ ಎಲ್ಲಾ ರೀತಿಯ ಮತದಾರರ ಪರಿಷ್ಕರಣೆಗಳ ದಾಖಲೆಯನ್ನ ಪರಿಶೀಲಿಸಲಾಗುತ್ತೆ ಅಂತ ನ್ಯಾಯಾಲಯ ಹೇಳಿದೆ. ಒಬ್ಬ ವ್ಯಕ್ತಿ ನೀಡಿದಂಥ ಎಲ್ಲಾ ರೀತಿಯ ಪುರಾವೆಗಳನ್ನ ಸ್ವೀಕರಿಸಲಾಗುತ್ತೆ ಅಂತ ಅದು ಹೇಳಿದೆ. ಚುನಾವಣಾಧಿಕಾರಿ ನೈಸರ್ಗಿಕ ನ್ಯಾಯದ ತತ್ವಗಳನ್ನ ಅನುಸರಿಸಬೇಕಾಗತ್ತೆ ಅಂತ ಹೇಳಲಾಗಿತ್ತು. ಮತ್ತೆ ಆಯೋಗ ಈ ಒಂದು ಆದೇಶವನ್ನ ಸಹ ಅನುಸರಿಸ್ತಾ ಇದೆ. ಪೌರತ್ವವನ್ನ ಸಾಬೀತುಪಡಿಸೋದಿಕ್ಕಾಗದೇ ಇದ್ದಾಗ ಮತದಾರರ ಪಟ್ಟಿಯಿಂದ ಮತದಾರರ ಹೆಸರನ್ನ ತೆಗೆದು ಹಾಕಿದ್ರೆ ಅದರ ನಂತರ ಪ್ರಕ್ರಿಯೆ ಏನು? ಪೌರತ್ವ ಸಾಬೀತುಪಡಿಸೋದಿಕ್ಕೆ ಹನ್ನೊಂದು ಪುರಾವೆಗಳಲ್ಲಿ ಯಾವುದನ್ನೂ ಒದಗಿಸೋದಿಕ್ಕೆ ಸಾಧ್ಯವಾಗದ ಮತದಾರ ತನ್ನ ಪೌರತ್ವ ಸಾಬೀತುಪಡಿಸೋದಿಕ್ಕೆ ಯಾರ ಬಳಿ ಹೋಗ್ತಾನೆ? ಬಿಹಾರದ ಪ್ರತಿಯೊಂದು ಜಿಲ್ಲೆಯಲ್ಲಿ ಚುನಾವಣಾ ಆಯೋಗ ಪೌರತ್ವ ಅಧಿಕಾರಿಯನ್ನ ನೇಮಿಸಿದೆಯಾ? ಹಾಗೆ ಈ ಪ್ರಕರಣವನ್ನ ವಿಚಾರಣೆ ಮಾಡೋದಿಕ್ಕೆ ಸೂಕ್ತ ಅಧಿಕಾರಿ ಯಾರು? ಪೌರತ್ವವನ್ನ ಸಾಬೀತುಪಡಿಸೋದಿಕ್ಕೆ ಸಾಧ್ಯವಾಗದ ಕಾರಣ ಚುನಾವಣಾಧಿಕಾರಿ ಅಂದ್ರೆ ಜಿಲ್ಲಾಧಿಕಾರಿ ಮತದಾರರ ಪಟ್ಟಿಯಿಂದ ಯಾರದೇ ಹೆಸರನ್ನ ಹೇಗೆ ಅಳಿಸಬಹುದು? ಅದನ್ನ ನಿರ್ಧರಿಸುವಂತ ನ್ಯಾಯಮಂಡಳಿ ಅವರಾಗಿರ್ತಾರ? ಈ ಪ್ರಶ್ನೆಯನ್ನ ಚುನಾವಣಾ ಆಯೋಗಕ್ಕೆ ಕೇಳಿದ ತಕ್ಷಣನೇ ಆಯೋಗ ಸಿಕ್ಕಾಕೊಳ್ಳುತ್ತೆ. ಅದು ಸಾವಿರದ ಒಂಬೈನೂರ ತೊಂಬತ್ತೈದರ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಪೌರತ್ವವನ್ನ ಪರಿಶೀಲಿಸ್ತಿಲ್ಲ ಅಂತ ಹೇಳುತ್ತೆ. ಚುನಾವಣಾ ಆಯೋಗ ಪೌರತ್ವದ ಪುರಾವೆಯನ್ನ ಕೇಳೋ ಮೂಲಕ ಅನುಮಾನಾಸ್ಪದ ಜನರ ಪಟ್ಟಿಯನ್ನ ಸಿದ್ಧಪಡಿಸ್ತಾ ಇದೆಯಾ? ಚುನಾವಣಾ ಆಯೋಗ ಪೌರತ್ವಕ್ಕಾಗಿ ಪ್ರಮಾಣ ಪತ್ರವನ್ನ ಕೇಳೋದಿಕ್ ಸಾಧ್ಯ ಇಲ್ಲ. ಆದ್ರೆ ಚುನಾವಣಾ ಆಯೋಗ ಎನ್ ಆರ್ ಸಿಯನ್ನ ಕೇಳ್ತಾ ಇದೆ. ಹನ್ನೊಂದು ದಾಖಲೆಗಳಲ್ಲಿ ಎನ್ ಆರ್ ಸಿ ಉಲ್ಲೇಖ ಹೇಗ್ ಬಂದಿತ್ತು? ಅದು ಯಾವ ಆಧಾರದ ಮೇಲೆ ಬಂತು? ಬಿಹಾರದಲ್ಲಿ ಯಾವುದೇ ಪೌರತ್ವ ನೋಂದಣಿ ಮಾಡಲಾಗಿದೆಯಾ? ಆಯೋಗ ಯಾವುದನ್ನ ಕೇಳ್ತಾ ಇದೆ ಈಗ?
ಆಧಾರನ ಸ್ವೀಕರಿಸ್ತಾ ಇಲ್ಲ, ಎನ್ ಆರ್ ಸಿಯನ್ನ ಪುರಾವೆಯಾಗಿ ಹೇಗೆ ಸ್ವೀಕರಿಸಲಾಗುತ್ತೆ? ಹನ್ನೊಂದು ದಾಖಲೆಗಳಲ್ಲಿ ಎನ್ ಆರ್ ಸಿ ಉಲ್ಲೇಖ ಹೇಗೆ ಬಂತು? ಅದು ಯಾವ ಆಧಾರದ ಮೇಲೆ ಬಂತು? ಬಿಹಾರದಲ್ಲಿ ಯಾವುದಾದ್ರೂ ಪೌರತ್ವ ನೋಂದಣಿಯನ್ನ ಮಾಡಲಾಗಿದೆಯಾ? ಆಯೋಗ ಈಗ ಯಾವುದನ್ನ ಕೇಳ್ತಾ ಇದೆ? ಆಧಾರನ ಸ್ವೀಕರಿಸ್ತಾ ಇಲ್ಲ, ಆದ್ರೆ ಎನ್ ಆರ್ ಸಿಯನ್ನ ಪುರಾವೆಯಾಗಿ ಹೇಗೆ ಸ್ವೀಕರಿಸಲಾಗುತ್ತೆ? ಬಿಹಾರದ ದಲಿತರು, ಒ ಬಿ ಸಿಗಳು ತಮ್ಮ ಪೌರತ್ವವನ್ನು ಸಾಬೀತುಪಡಿಸೋದಿಕ್ಕೆ ಪ್ರಮಾಣ ಪತ್ರಗಳನ್ನು ಹೊಂದಿದಾರಾ? ಪೌರತ್ವವನ್ನು ಕಳೆದುಕೊಂಡ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ? ಇದು ಎಷ್ಟು ಅಪಾಯಕಾರಿಯಾಗಿರಬಹುದು? ಈ ಬಡ ಮತದಾರರಿಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸುಪ್ರೀಂ ಕೋರ್ಟ್ ಏನ್ ತೀರ್ಪು ನೀಡಿದೆ ಅಂತ ತಿಳಿದಿದೆಯಾ? ಆಯೋಗ ಅವರ ಪೌರತ್ವವನ್ನು ಪರಿಶೀಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಗೊತ್ತಿದೆಯಾ? ಬಿಹಾರದ ಮುಖ್ಯ ಚುನಾವಣಾಧಿಕಾರಿ ವಿನೋದ್ ಸಿಂಗ್ ಗುಂಜೇಲ್ ಅವರು ಜುಲೈ ನಾಲ್ಕರಂದು ತೇಜಸ್ವಿ ಯಾದವ್ ನೇತೃತ್ವದ ವಿರೋಧ ಪಕ್ಷಗಳ ಪ್ರತಿನಿಧಿಗಳನ್ನ ಭೇಟಿಯಾದರು. ಬಿಹಾರ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ರಾಜೇಶ್ ಕುಮಾರ್ ಸೇರಿದಂತೆ ಒಟ್ಟು ಹತ್ತು ಜನರು ಈ ಒಂದು ಸಭೆಯಲ್ಲಿ ಹಾಜರಿದ್ರು. ಈ ಸಭೆಯ ನಂತರ ತೇಜಸ್ವಿ ಯಾದವ್ ದೀರ್ಘ ಟ್ವೀಟ್ ಒಂದನ್ನ ಮಾಡ್ತಾರೆ. ವಿರೋಧ ಪಕ್ಷ ಆತುರದಿಂದ ಪ್ರಶ್ನೆಗಳನ್ನ ಕೇಳ್ತಾ ಇಲ್ಲ, ಜವಾಬ್ದಾರಿಯಿಂದ ಪ್ರಶ್ನೆಗಳನ್ನ ಕೇಳ್ತಾ ಇದೆ ಅಂತ ಆ ಟ್ವೀಟ್ನಿಂದ ಗೊತ್ತಾಗುತ್ತೆ. ಚುನಾವಣಾ ಆಯೋಗ ಕೇವಲ ಹನ್ನೊಂದು ದಾಖಲೆಗಳನ್ನ ಕೇಳಿದೆ. ಹನ್ನೊಂದು ದಾಖಲೆಗಳ ಪಟ್ಟಿ ಮಾತ್ರನೇ ಮಾನ್ಯವಾಗಿರುತ್ತೆ ಅನ್ನುವಂಥ ವಾದ ಎಲ್ಲಿಂದ ಬಂತು? ಅದರ ಸಾಂವಿಧಾನಿಕ ಆಧಾರ ಏನು? ಯಾವ ನಿಬಂಧನೆ ಅಡಿಯಲ್ಲಿ ಅದನ್ನ ನಿರ್ಧಾರ ಮಾಡಲಾಗಿದೆ ಅಂತ ತೇಜಸ್ವಿ ಯಾದವ್ ಅವರು ಪ್ರಶ್ನೆ ಮಾಡಿದ್ದಾರೆ. ತೇಜಸ್ವಿ ಯಾದವ್ ಅವರ ಈ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ಸಾರ್ವಜನಿಕವಾಗಿ ಯಾಕೆ ಉತ್ತರ ನೀಡಬಾರ್ದು? ಇಡೀ ದೇಶದಲ್ಲಿ ಬಿಹಾರಿಗಳು ಮಾತ್ರನೇ ಈಗ ತಮ್ಮ ಪೌರತ್ವವನ್ನು ಸಾಬೀತುಪಡಿಸಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗಳನ್ನ ಈಗಿರುವಂತಹ ಮತದಾರರ ಪಟ್ಟಿಯಿಂದಾನೇ ನಡೆಸಲಾಯಿತು. ಅದು ಏನಾದ್ರೂ ನಕಲಿ ಆಗಿದ್ರೆ ಚುನಾವಣೆನೂ ನಕಲಿ ಆಗಿರತ್ತೆ ಅಲ್ವಾ? ಬಿಹಾರಿಗಳು ಮಾತ್ರನೇ ತಮ್ಮ ಪೌರತ್ವವನ್ನು ಸಾಬೀತುಪಡಿಸ್ತಾರೆ ಅನ್ನುವಂಥ ನಿರ್ಧಾರವನ್ನ ಯಾಕೆ ತರಾತುರಿಯಲ್ಲಿ ತೆಗೆದುಕೊಳ್ಳಲಾಗಿದೆ? ಇದು ದೊಡ್ಡ ಪಿತೂರಿನ. ಹಾಗಾದ್ರೆ ವಿರೋಧ ಪಕ್ಷದ ನಾಯಕರು ಇಲ್ಲಿ ತಮಾಷೆ ಮಾಡ್ತಾ ಇಲ್ಲ. ಅವರು ಬಿಹಾರದ ಚುನಾವಣಾ ಅಧಿಕಾರಿಯನ್ನ ಆಧಾರ್ ಕಾರ್ಡ್, ಪಡಿತರ ಚೀಟಿ ಮತ್ತೆ ಮನ್ರೇಗಾ ಕಾರ್ಡನ್ನ ಪ್ರಮಾಣ ಪತ್ರಗಳ ಪಟ್ಟಿಯಲ್ಲಿ ಸೇರಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಅವರು ಸಂವಿಧಾನದ ಉಲ್ಲೇಖಗಳು ಮತ್ತೆ ನಿಬಂಧನೆಗಳನ್ನ ಇಲ್ಲಿ ಉಲ್ಲೇಖಿಸಿ ಕೇಳ್ತಾ ಇದ್ದಾರೆ.
देश में केवल बिहारी को अपनी नागरिकता को साबित करना होगा और यही वोटर लिस्ट से दो हज़ार चौबीस का चुनाव हुआ था। अगर वो फर्जी था तो चुनाव भी फर्जी होगा। जो राज्य देश भर में सरकार बनी है फिर वो भी फर्जी सरकार होगी। आखिर आनन फानन में ये निर्णय जो है क्यों लिया गया कि केवल बिहार के लोगों का ही, बिहार ही केवल नागरिकता अपने देश का साबित करेगा, चाहे हिंदू हो, मुस्लिम हो, सिख हो, ईसाई हो, अगड़ा हो, पिछड़ा हो, दलित हो, आदिवासी हो, अति पिछड़ा हो, उन सबको, चाहे कोई धर्म के हो, कोई जात के हो, केवल बिहारी अपने देश की नागरिकता को साबित क्यों करेगा?
ಯಾವ ದಾಖಲೆಗಳು ಮಾನ್ಯವಾಗಿರುತ್ತವೆ ಅನ್ನೋದಕ್ಕೆ ಸ್ಪಷ್ಟ ಸೂಚನೆ ಇಲ್ಲ. ಹಾಗಾದ್ರೆ ಚುನಾವಣಾ ಆಯೋಗ ಈ ಹನ್ನೊಂದು ದಾಖಲೆಗಳ ಬಗ್ಗೆ ಯಾವ ಆಧಾರದ ಮೇಲೆ ನಿರ್ಧಾರ ಮಾಡ್ತು? ಎನ್ ಆರ್ ಸಿ ಬಗ್ಗೆ ಈಗ ಮಾತು ಎಲ್ಲಿಂದ ಬಂತು? ಸಾವಿರದ ಒಂಬೈನೂರ ತೊಂಬತ್ತೈದರ ಆದೇಶದಲ್ಲಿ ಸುಪ್ರೀಂ ಕೋರ್ಟ್ ಮತದಾರರು ನೀಡುವಂಥ ಯಾವುದೇ ಪುರಾವೆಗಳನ್ನು ದಾಖಲಿಸಲಾಗತ್ತೆ ಅಂತ ಸ್ಪಷ್ಟವಾಗಿ ಹೇಳಿದೆ. ಚುನಾವಣಾಧಿಕಾರಿ ನೈಸರ್ಗಿಕ ನ್ಯಾಯದ ತತ್ವವನ್ನು ಅನುಸರಿಸಬೇಕಾಗತ್ತೆ. ಕೋಟ್ಯಾಂತರ ಜನರು ಬಿಹಾರದ ಹೊರಗೆ ವಾಸಿಸ್ತಾ ಇದ್ದಾರೆ. ಬಿಹಾರದ ಇತರ ಜಿಲ್ಲೆಗಳಲ್ಲಿ ಅಥವಾ ದೂರದ ಜಿಲ್ಲೆಗಳಲ್ಲಿ ಲಕ್ಷಾಂತರ ಜನರು ಕೆಲಸ ಮಾಡ್ತಾರೆ. ಅವರೆಲ್ಲರೂ ಈಗ ಪ್ರಮಾಣ ಪತ್ರದೊಂದಿಗೆ ಬರೋದಕ್ಕೆ ಸಾಧ್ಯ ಇದೆಯಾ? ಎಂಟು ಕೋಟಿ ಮತದಾರರಿಗೆ ಫಾರಂ ಅನ್ನ ಭರ್ತಿ ಮಾಡೋದಕ್ಕೆ ಕೇಳಲಾಗ್ತಾ ಇರೋದು ಯಾವ ರೀತಿಯ ಪ್ರಜಾಪ್ರಭುತ್ವ ಇದು? ಚುನಾವಣಾ ಆಯೋಗ ಇದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಿಗೆ ಸಾರ್ವಜನಿಕವಾಗಿ ವಿವರವಾಗಿ ಉತ್ತರ ಅಂತೂ ನೀಡ್ತಾ ಇಲ್ಲ. ಹೀಗಿರುವಾಗ ಚುನಾವಣಾ ಪ್ರಕ್ರಿಯೆ ನ್ಯಾಯಯುತವಾಗಿ ಉಳ್ಕೊಂಡಿದ್ಯಾ? ತಿರುಚುವಿಕೆ ಶುರುವಾದ್ರೆ ಮತದಾರರ ಕಥೆ ಏನಾಗತ್ತೆ? ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.